ಮೌನಾನುಷ್ಠಾನವು ಭಕ್ತರನ್ನ ಪಾವನವಾಗಿಸುತ್ತದೆ: ಶ್ರೀ ಬಸವಲಿಂಗ ಸ್ವಾಮೀಜಿ. ಮೌನಾನುಷ್ಠಾನವು ತನ್ನೊಳಗಿನ ಕರ್ತೃತ್ವ ಪ್ರಕಾಶತೆಯನ್ನ ಜಾಗೃತಿಗೊಳಿಸಿ ಗುರುಲಿಂಗ ಜಂಗಮ ಶಕ್ತಿಯನ್ನ ತೋರುವ ಮಹಾನ್ ಸಾಧನವಾಗಿದೆ ಎಂದು ಹುಬ್ಬಳ್ಳಿಯ ರುದ್ರಾಕ್ಷಿ ಮಠದ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳು ಹೇಳಿದರು. ಪಟ್ಟಣದ ಕಲ್ಯಾಣಪುರದ ಶ್ರೀ ಅಭಿನವ ಬಸವಣ್ಣಜ್ಜನವರು ಹಮ್ಮಿಕೊಂಡಿದ್ದ ಇಪ್ಪತ್ತೊಂದು ದಿನಗಳ ಕಾಲದ ಮೌನಾನುಷ್ಠಾನ ಕಾರ್ಯಕ್ರಮದ ಮಂಗಳ ಕಾರ್ಯಕ್ರಮದಲ್ಲಿ ಅವರು ಆಶೀರ್ವಚನ ನೀಡಿದರು. ಮೌನ ತಪಸ್ವಿಗಳು ತಮ್ಮೊಳಗಿರುವ ಸುಸಪ್ತ ಜಾಗೃತಿ ಶಕ್ತಿಯನ್ನ ಭಕ್ತರಿಗೆ ನೀಡುತ್ತಾರೆ. ಅವರಲ್ಲಿನ ಕಾಯ ವಾಚ ಸಹಿತ ತ್ರಿಕರಣ ಶಕ್ತಿಯನ್ನ ಮೌನವು ಅನುಷ್ಠಾನಕ್ಕೆ ತರಬಲ್ಲದು. ಅವರ ಪೂಜಿತ ಫಲಕ್ಕೆ ಭಗವಂತ ಒಲಿಯುತ್ತಾನೆ. ಭಕ್ತಿಗೆ ನಿಷ್ಠನಾಗಿ ಯಾರು ಸಾಮಾಜಿಕ ಕೆಲಸ ಮಾಡುವವರು ಅವರೇ ಭಕ್ತ ಸಂಪನ್ನವನ್ನ ಒದಗುತ್ತಾರೆ. ಭಗವಂತ ವೇದ ನಾದ ಪ್ರಿಯನಲ್ಲ, ಭಕ್ತಿ ಪ್ರಿಯ ಎಂಬ ಕೂಡಲ ಸಂಗಮ ದೇವ ವಚನವು ಸತ್ಯವನ್ನ ಪ್ರತಿಪಾದಿಸುತ್ತದೆ. ಯಡಿಯೂರು ಸಿದ್ದಲಿಂಗೇಶ್ವರ ಅನುಷ್ಠಾನ ಮೂರ್ತಿಗಳು ಅವರ ಲಿಂಗಾನುಷ್ಠಾನವೇ ಇದಕ್ಕೆ ಮೂಲ ಕಾರಣ ಎಂದು ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಹೇಳಿದರು. ಮೌನಾನುಷ್ಠಾನ ಮಂಗಳಗೊಳಿಸಿ ಮಾತನಾಡಿದ ಅಭಿನವ ಬಸವಣ್ಣಜ್ಜನವರು, ಮನುಷ್ಯನಿಗೆ ಆಸ್ತಿ, ಒಡವೆ, ಬಂಗಾರವಲ್ಲ, ಲಿಂಗ ಪೂಜೆ, ದಾನ, ಧರ್ಮ, ಪರೋಪಕಾರಿ ಇದಕ್ಕಿಂತ ಹೆಚ್ಚು ಸಿರಿತನ ಕರುಣಿಸುತ್ತದೆ. ಲಿಂಗ ಪೂಜೆಯ ಸಾಕ್ಷಾತ್ಕಾರವು ನಮ್ಮೆಲ್ಲರ ಕಷ್ಟಗಳನ್ನ ಪರಿಹರಿಸುತ್ತದೆ. ಲಿಂಗೈಕ್ಯ ಬಸವಣ್ಣಜ್ಜನವರು ಇದೇ ಮಾತನ್ನ ಹೇಳಿದ್ದಾರೆ. ಲಿಂಗ ಮೆಚ್ಚಿ ಅದರ ಮೇಲೆ ನಿಷ್ಠೆಯನ್ನ ಇಟ್ಟು ಸಂಸಾರ ಸಂಘ ಪರಿತ್ಯಾಗಿಯಾಗಿ ಭಕ್ತರಿಗೆ ಬೆಳಕಾದ್ರು ಎಂದ್ರು. ಕಲ್ಯಾಣ ಲಿಂಗದ ಮೇಲೆ ಭಕ್ತಿ ಇತ್ತು. ಆ ಕಾರಣಕ್ಕಾಗಿ ಇಂದು ತ್ರಿವಿಧಿ ದಾಸೋಹಿಯಾಗಿ ಈ ಕ್ಷೇತ್ರದಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾರೆ. ಏನೇ ಕಷ್ಟವಾದರೂ ಅಜ್ಜ ಭಕ್ತರಿಗೆ ಅಭಯ ನೀಡುತ್ತಾನೆ. ಸತತ ಮಳೆಯ ಕಾರಣದಿಂದಾಗಿ ರೈತಾಪಿ ವರ್ಗಕ್ಕೆ ತೊಂದರೆಯಾಗಿತ್ತು. ಪೂಜೆ ವೇಳೆಯಲ್ಲಿ ವರುಣನ ಆರ್ಭಟ ಕಡಿಮೆಯಾಗಲು ಪ್ರಾರ್ಥಿಸಿದ್ದ ಸತಿ ಮಳೆರಾಯ ಕೃಪೆಯಾಗಿದೆ. ಈ ಕಾರ್ಯವನ್ನೇ ಸಾಕ್ಷಿ ಎಂದರು. ನೂರಾರು ಭಕ್ತರು ಮೌನಾನುಷ್ಠಾನದಲ್ಲಿ ಪಾಲ್ಗೊಂಡು ಉಭಯ ಶ್ರೀಗಳ ದರ್ಶನ ಪಡೆದರು. ನಂತರ ಮಹಾ ಅನ್ನಪ್ರಸಾದ ಜರುಗಿತು. ಕಾರ್ಯಕ್ರಮದಲ್ಲಿ ಶ್ರೀ ಶಿವಾನಂದ ಮಠದ ಶ್ರೀ ಶಿವಾನಂದ ಸ್ವಾಮೀಜಿ, ದುಮ್ಮವಾಡ ಸರ್ವಭೂಷಣ ಶ್ರೀಗಳು, ಕಮಡೊಳ್ಳಿ ಲೋಚನೇಶ್ವರ ಮಠದ ಶ್ರೀಗಳು, ನಿಡುಗುಂದಿ ಶ್ರೀಗಳು ಸಹಿತ ಅನೇಕರು ಉಪಸ್ಥಿತರಿದ್ದರು. ವೀರೇಶ ಪ್ರಳಯನ್ಮಠ ಕಾರ್ಯಕ್ರಮವನ್ನ ನಡೆಸಿಕೊಟ್ಟರು. ಈ ವೇಳೆಯಲ್ಲಿ ಇನ್ನು ಅನೇಕರು ಉಪಸ್ಥಿತರಿದ್ದು, ಎರೆಬುದಿಹಾಳ ಗ್ರಾಮದಲ್ಲಿ ಅಭಿನವ ಬಸವಣ್ಣಜ್ಜನವರ ಮೌನಾನುಷ್ಠಾನದ ಸವಿ ನೆನಪಿಗಾಗಿ ಒಂದು ಸಾವಿರ ಸಸಿಗಳನ್ನು ನೆಡಲಾಯಿತು. Kiran Gowda Tuppada Gowdar, N K S T V four news, Hubballi.